ಇಂದು ತಾಲೂಕ್ ಪಂಚಾಯಿತಿ ಆಡಳಿತ ವತಿಯಿಂದ ಪ್ರಕಟಣೆ. ಡೆಂಗು ಮತ್ತು ಮಲೇರಿಯಾ ರೋಗ ಹರಡದಂತೆ ಹಾಗೂ ತಡೆಗಟ್ಟುವ ನೋಡಿಕೊಳ್ಳುವ ಮುಂಜಾಗ್ರತೆ ಕ್ರಮಗಳು: ನೀರು ಕಾಯಿಸಿ ಆರಿಸಿ ಕುಡಿಯುವುದು, ತಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛತೆ ಕಾಪಾಡುವುದು, ಸೊಳ್ಳೆಗಳು ಹಾರಡದಂತೆ ನೋಡಿಕೊಳ್ಳುವುದು, ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮತ್ತು ಅಧ್ಯಕ್ಷರುಗಳು ಹಾಗೂ ಸದಸ್ಯರುಗಳಿಗೆ ಮಾಹಿತಿ ನೀಡುವುದು, ತಮ್ಮ ತಮ್ಮ ಆರೋಗ್ಯದ ಕಡೆ ಗಮನ ಇರಿಸುವುದು, ಇನ್ನೂ ಹಲವು ಮುಂಜಾಗ್ರತಾ ಕ್ರಮಗಳು ಪಾಲಿಸಬೇಕು. ಸಿರವಾರ ತಾಲೂಕಿನ ಎಲ್ಲಾ ಪಂಚಾಯಿತಿಗಳಿಗೆ ಅನ್ವಯವಾಗುವಂತೆ ತಾಲೂಕು ಆಡಳಿತ ಅಧಿಕಾರಿ ಶಶಿಧರ್ ಸ್ವಾಮಿ ಮಠದ್ ಹೇಳಿಕೆ.
ಒಂದು ಘಟನೆಯನ್ನು ನೋಡಿದ್ವಿ. ಮೊನ್ನೆ ಮಾಡಗಿರಿ ತಾಲೂಕ್ ಪಂಚಾಯಿತಿಯಲ್ಲಿ ನೀರಿನ ಕುಶಲತದಿಂದ ಅಸ್ವಸ್ಥಗೊಂಡು ಇಪ್ ಅದನ್ನ ಒಂದು ಎಂಟರಿಂದ ಹತ್ತು ಮಕ್ಕಳು ಅದರಲ್ಲಿ ಅಸ್ವಸ್ಥಗೊಂಡು ದವಾಖಾನೆಗೆ ಅಡ್ಮಿಟ್ ಆಗಿದ್ದರು. ಅದ್ರ ಸಂಬಂಧ ನಾವು ಒಂದು ಇದ್ರ ಬಗ್ಗೆ ಮುತುವರ್ಜಿ ವಹಿಸಿ ಡಿ ಎಚ್ ಒ ಮತ್ತು ಆಶಾ ಕಾರ್ಯಕರ್ತರು, ಸಿ ಡಿ ಪಿ ಒ ಇಲಾಖೆಯಿಂದ ನಾವು ಎಲ್ಲರದು ಕೈ ಜೋಡಿಸಿ ಅದನ್ನು ತಡೆಗಟ್ಟಿದ್ದೀವಿ. ಈಗ ಅಲ್ಲಿನ ಇದು ಪಂಚಾಯತಿಯಲ್ಲಿ ಈಗಾಗಲೇ ಕುಶಲತಗೊಂಡಿದ್ದ ನೀರಿನ ಸರಬರಾಜು ನಾವು ಈಗ ಬಂದ್ ಮಾಡಿದ್ದೀವಿ. ಈಗ ನಿನ್ನೆ ಈಗ ಕರ್ನಾಟಕ ಸುತ್ತೋಲೆ ಪ್ರಕಾರ ನಿನ್ನೆಲ್ದ ಮೊನ್ನೆ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಮ್ಮ ಆದೇಶದಲ್ಲಿ ತಿಳಿಸಿದ್ದಾರೆ. ಎಲ್ಲ ಗ್ರಾಮ ಪಂಚಾಯತಿ ಮೆಂಬರ್ಸು ಮತ್ತು ಅಧ್ಯಕ್ಷರು ಮತ್ತು ವಾಟರ್ ಮ್ಯಾನ್, ಬಿಲ್ ಕಲೆಕ್ಟರ್ಸ್ಗೆ ಮತ್ತು ಪಿ ಡಿ ಒ ಅವರಿಗೆಲ್ಲ ಕರೆಸಿ ನಿನ್ನೆ ನಾವು ಒಂದು ಸಭೆಯನ್ನು ಮಾಡಿದ್ವಿ. ಯಾವುದೇ ಗ್ರಾಮ ಪಂಚಾಯಿತಿಯಲ್ಲಿ ಕುಶಲತ ನೀರು ಫಾಗಿಂಗ್ ಮಾಡೋದು ಅವು ಯಾವುದೇ ಮಾಡಿಲ್ಲ ಅಂದರೆ ಇದ್ರ ಬಗ್ಗೆ ನಿಮ್ಮ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಳಲಾಗುವುದು ಅಂತೇಳಿ ಎಚ್ಚರಿಕೆ ವಹಿಸಿದ್ದೀವಿ. ಈಗ ಆಲ್ರೆಡಿ ವಾಟರ್ ಟೆಸ್ಟಿಂಗ್ ಎಲ್ಲ ಗ್ರಾಮ ಪಂಚಾಯತಿಯಲ್ಲಿ ಮಾಡಕತ್ತಿದ್ದಾರೆ. ಮೊದಲು ಹದಿನೈದು ದಿವಸಕ್ಕೊಮ್ಮೆ, ಎಂಟು ದಿವಸಕ್ಕೊಮ್ಮೆ ಮಾಡ್ತಿದ್ರು. ಈಗ ಅದನ್ನು ನಾವು ಟೆಸ್ಟಿಂಗ್ ಪ್ರತಿ ಮೂರು ದಿವಸಕ್ಕೊಮ್ಮೆ ವಾಟರ್ ಟೆಸ್ಟಿಂಗ್ ಮಾಡಿಸಿ ಅದನ್ನು ಕ್ಲೋರಿನೇಷನ್ ಮಾಡಿ ಅವನ್ನ ನಾವು ನೀರು ಸರಬರಾಜು ಮಾಡಲಿಕ್ಕೆ ಎಲ್ಲ ಪಂಚಾಯತಿಗೆ ನಾವು ನಿರ್ದೇಶನವನ್ನು ನೀಡಿದ್ದೀವಿ. ಈ ನಿನ್ನೆ ನಿನ್ನೆ ಸಭೆಯಲ್ಲಿ ತಾ ನಮ್ಮ ತಾಲೂಕಿನಲ್ಲಿ ಬರುವ ಹದಿನಾಲ್ಕು ಪಂಚಾಯತ್ ಅಧ್ಯಕ್ಷರು ಮತ್ತು ಗ್ರಾಮ ಪಂಚಾಯತಿ ಪಿ ಡಿ ಒ ಎಲ್ಲರೂ ಹಾಜರಿದ್ದರು. ಈ ಸಮಯದಲ್ಲಿ ಇತರ ಇಲಾಖೆ ಅಧಿಕಾರಿಗಳು ಹಾಜರಿದ್ದರು.